ಪ್ರಾಮಾಣಿಕತೆ ಇದ್ದಲ್ಲಿ ಯಾವುದೇ ಕ್ಷೇತ್ರದಲ್ಲಾದರೂ ಸಾಧನೆ ಸಾಧ್ಯ ಎಂದು ವಾಲ್ಮೀಕಿ ಪೀಠದ ಶ್ರೀ ಪ್ರಸನ್ನಾನಂದಪುರಿ ಸ್ವಾಮೀಜಿಗಳು ತಿಳಿಸಿದರು. ಫೆಬ್ರವರಿ ಎಂಟು ಒಂಬತ್ತರಂದು ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ರಾಜನಹಳ್ಳಿಯಲ್ಲಿ ವಾಲ್ಮೀಕಿ ಗುರುಪೀಠದಲ್ಲಿ ನಡೆಯುವ ವಾಲ್ಮೀಕಿ ಜಾತ್ರೆಯ ಪ್ರಚಾರಕ್ಕಾಗಿ ನಂಜನಗೂಡು ತಾಲೂಕಿನ ಸುತ್ತೂರು ಗ್ರಾಮಕ್ಕೆ ಆಗಮಿಸಿದ್ದ ವೇಳೆ ಜಿಲ್ಲಾ ಪತ್ರಿಕಾ ಸಂಘದ ಸದಸ್ಯ, ಹಿರಿಯ ಪತ್ರಿಕಾ ಛಾಯಾಗ್ರಾಹಕರಾದ ಸುತ್ತೂರು ನಂಜುಂಡಸ್ವಾಮಿರವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಹಿನ್ನೆಲೆಯಲ್ಲಿ ಅವರನ್ನು ಗೌರವಿಸಿ ಮಾತನಾಡಿದರು. ಸಮಾಜದಲ್ಲಿ ಯಾವುದೇ ಕ್ಷೇತ್ರದಲ್ಲಾದರೂ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದಲ್ಲಿ ಪ್ರಶಸ್ತಿಗಳು ತಾನಾಗಿಯೇ ಹುಡುಕಿಕೊಂಡು ಬರುತ್ತದೆ. ಸುತ್ತೂರು ನಂಜುಂಡಸ್ವಾಮಿರವರು ಈ ಇಳಿಯ ವಯಸ್ಸಿನಲ್ಲಿಯೂ ಕೂಡ ಸಲ್ಲಿಸುತ್ತಿರುವ ಪ್ರಾಮಾಣಿಕ ಸೇವೆಯನ್ನು ಗುರುತಿಸಿ ಜಿಲ್ಲಾಡಳಿತ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈ ಹಿನ್ನೆಲೆಯಲ್ಲಿ ಅವರನ್ನು ಸನ್ಮಾನಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷರಾದ ಎಚ್ ಸಿ ಬಸವರಾಜು, ತಾಲೂಕು ನಾಯಕರ ಸಂಘದ ಅಧ್ಯಕ್ಷರಾದ ಹಳ್ಳಿದಿಡ್ಡಿ ಬಂಗಾರಸ್ವಾಮಿ, ಎಡತಲೆ ದೊರೆಸ್ವಾಮಿ ನಾಯಕ, ಕೆ ಡಿ ಮಂಜು, ಸುತ್ತೂರು ರವಿಕುಮಾರ್, ಆಲತ್ತೂರು ಮಹೇಶ್, ಹೊಸಕೋಟೆ ರಮೇಶ್, ಹದಿನಾರು ನಾಗರಾಜು ನಾಯಕ, ಅಲ್ಲೇರೆ ಚನ್ನನಾಯಕ, ತುಮ್ಮನೆರಳೆ ನಂದೀಶ್, ಸುತ್ತೂರು ಮಾದಪ್ಪ, ತಾಯೂರು ಮಾದೇಶ, ಕುರಿಹಟ್ಟಿ ಅರುಣ್, ಹಳ್ಳತ್ಕೆರೆ ನಾಗರಾಜ್, ಕಳಲೆ ಗೋವಿಂದ, ನಗರ್ಲೆ ನಾರಾಯಣ ನಾಯಕ, ತಾಲೂಕಿನ ನಾಯಕ ಜನಾಂಗದ ಮುಖಂಡರು ಹಾಜರಿದ್ದರು.
ಈ ಭಾಗದಲ್ಲಿ ನಮ್ಮೆಲ್ಲರ ಧೀಮಂತ ಶಕ್ತಿ ಗೌರವಾನ್ವಿತ ದಿವಂಗತ ಧ್ರುವನಾರಾಯಣ ಸಾಹೇಬ್ ಅವರ ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಗೌರವಾನ್ವಿತ ದರ್ಶನ್ ಧ್ರುವಣ್ಣನವರು ವೇದಿಕೆಗೆ ಬಂದರೆ ಸಮಾಜದ ಪರವಾಗಿ ಅವರಿಗೆಲ್ಲ ಒಂದು ಜೋರಾದ ಚಪ್ಪಾಳೆ ತಟ್ಟಿ ನಮ್ಮ ಅಭಿನಂದನೆ ಸಲ್ಲಿಸೋಣ. ಇನ್ನು ವಿಶೇಷವಾಗಿ ಮಠದ ಬಹಳ ಅತ್ಯಂತ ಸದ್ಭಕ್ತರು ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಗೌರವಾನ್ವಿತ ಕಳಲೆ ಶಿವಮೂರ್ತಿ ಅವರು, ಬಹುತೇಕ ಅವರು ಕೂಡ ಈ ಸಂದರ್ಭದಲ್ಲಿ ಒಂದು ಜೋರಾದ ಚಪ್ಪಾಳೆ ಬರಲಿ ಅನ್ನುವಂಥದ್ದು. ಹಾಗೆ ನಮ್ಮ ಧ್ರುವಣ ಸಾಹೇಬರ ಎರಡನೇ ಚಿರಂಜೀವಿಯಾಗಿರ್ತಕ್ಕಂಥ ಎರಡನೇ ಸುಪುತ್ರರಾಗಿರ್ತಕ್ಕಂಥ ಧೀರೇನವರು ಕೂಡ ಬಂದಿದ್ದಾರೆ. ಅವರು ಕೂಡ ಈ ಒಂದು ವೇದಿಕೆಯ ಪರವಾಗಿ ಒಂದು ಜೋರಾದ ಚಪ್ಪಾಳೆ ಮೂಲಕವಾಗಿ ಸ್ವಾಗತವನ್ನು ಬಯಸ್ಕೊಳ್ಳೋಣ. ಆತ್ಮೀಯರೇ, ತನ್ನ ವರ್ತನೆಯಲ್ಲಿ ಪರಿವರ್ತನೆ ಆಗುವುದರ ಮೂಲಕವಾಗಿ ಮಹತ್ತರವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿರ್ತಕ್ಕಂಥ ಮಹಾನ್ ತಪಸ್ವಿ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಅಂಥ ಪುಣ್ಯಾತ್ಮನ ಜಯಂತ್ಯೋತ್ಸವವನ್ನು ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಮಾನ್ಯ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಗೌರವಾನ್ವಿತ ದರ್ಶನ್ ಧ್ರುವಣ್ಣನವರ ಅಧ್ಯಕ್ಷತೆಯಲ್ಲಿ ಸಮಾಜದವರು ನೀವೆಲ್ಲರೂ ಸಹ ಕೈ ಜೋಡಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ನಮ್ಮ ನಂಜನಗೂಡು ತಾಲೂಕಿನ ಸಮಾಜದ ಎಲ್ಲ ಬಂಧುಗಳಿಗೆ ಮೊಟ್ಟ ಮೊದಲನೇದಾಗಿ ಶ್ರೀಮಠದ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಮಹರ್ಷಿ ವಾಲ್ಮೀಕಿಯವರ ಜಯಂತ್ಯೋತ್ಸವವನ್ನು ನಾಡಿನ ತುಂಬ ನಾವೆಲ್ಲರೂ ಕೂಡ ಅತ್ಯಂತ ಸಂಭ್ರಮ, ಸಡಗರ, ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡಿದ್ದೇವೆ. ಜಯಂತಿಯನ್ನ ಯಾಕೆ ಮಾಡ್ತೀವಿ? ಜಯಂತಿ ಯಾಕೆ ಮಾಡ್ತೀವಿ?
ಸಮಾಜ ಸಂಘಟನೆ.
ಅವರನ್ನ ನೆನಪು ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಜಯಂತಿಯನ್ನು ಮಾಡ್ತೀವಿ. ಹೌದು. ಮತ್ತ ಒಗ್ಗಟ್ಟಿಗಾಗಿ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವನ ಮಾಡ್ತೀವಿ. ಮತ್ತ ಅವರ ಆದರ್ಶಗಳು ಇಡೀ ಮಾನವ ಕುಲಕೋಟಿಗೆ ಅದು ಆದರ್ಶವಾಗಿರ್ತಕ್ಕಂಥದ್ದು. ಹಾಗಾಗಿ ನಾವು ಜಯಂತಿಯನ್ನು ಮಾಡ್ತೀವಿ. ಮತ್ತ ಆ ಅವರು ಹುಟ್ಟಿದ ದಿನ ಸೀಗೆಹುಣ್ಣಿಮೆ ದಿನ ಹುಟ್ಟಿದ್ರಿಂದ ಬಹುತೇಕವಾಗಿ ಅವರ ಬದುಕು ಮತ್ತು ಬರಹ ಇಡೀ ಜಗತ್ತಿಗೆ ಆದರ್ಶವಾಗಿರ್ತಕ್ಕಂಥದ್ದು. ಹಾಗಾಗಿ ನಾವು ಜಯಂತ್ಯೋತ್ಸವನ ಮಾಡ್ತೀವಿ. ಬಹಳ ಮುಖ್ಯವಾಗಿ ಜಯಂತಿಯನ್ನು, ಎಲ್ಲ ಮಹಾತ್ಮರ ಜಯಂತಿಯನ್ನು ಯಾಕೆ ಮಾಡ್ತೀವಪ್ಪ ಅಂದ್ರೆ ಜಾಗೃತಿಗಾಗಿ ಜಯಂತ್ಯೋತ್ಸವನ ಮಾಡ್ತೀವಿ. ಜಾಗೃತಿ ಅಂದ್ರೆ ಏನು? ನಮ್ಮ ಜಾತಿ ಯಾವ ಪಟ್ಟಿ ಒಳಗೈತಿ ಹೇಳ್ರಿ? ನಮ್ಮ ಜಾತಿ ಯಾವ ಪಟ್ಟಿ ಒಳಗೈತಿ? ನಮ್ಮ ಜಾತಿ ಯಾವ ಪಟ್ಟಿ ಒಳಗೈತಿ ಹೇಳ್ರಿ? ನಮ್ಮ ಸಮುದಾಯ ಯಾವ ಪಟ್ಟಿ ಒಳಗೈತಿ?
ಪರಿಶಿಷ್ಟ ಪಂಗಡ,
ಎಸ್ ಟಿ ಪಟ್ಟಿ ಒಳಗೈತಿ. ಬಹುತೇಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಾತಿಯ ಕಾರಣಕ್ಕಾಗಿ ಊರಿಂದ ಹೊರಗಿಟ್ಟಿರ್ತಕ್ಕಂಥವ್ರನ್ನ, ಜಾತಿಯ ಕಾರಣಕ್ಕಾಗಿ ಊರಿಂದ ದೂರ ಇಟ್ಟಿರ್ತಕ್ಕಂಥವ್ರನ್ನ ಎರಡು ಪಟ್ಟಿ ಮಾಡಿ ಬಹುತೇಕ ಇವರು ಶತಶತಮಾನಗಳಿಂದ ಜಾತಿಯ ಕಾರಣಕ್ಕಾಗಿಯೇ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ಸಾಂಸ್ಕೃತಿಕವಾಗಿ, ಬಹಳ ಮುಖ್ಯವಾಗಿ ರಾಜಕೀಯವಾಗಿ ಈ ಸಮುದಾಯಗಳು ಹಿಂದುಳಿದಿದ್ದಾವೆ ಅನ್ನೋ ಕಾರಣಕ್ಕೋಸ್ಕರ ಇವರಿಗೆ ಒಂದಿಷ್ಟು ಮೀಸಲಾತಿಯನ್ನು ಕೊಟ್ಟರೆ, ರಿಸರ್ವೇಷನ್ ಕೊಟ್ಟರೆ, ಇವರಿಗೆ ಅವಕಾಶವನ್ನು ಕೊಟ್ಟರೆ ಸಮಾಜದ ಮುಖ್ಯವಾಹಿನಿಗೆ ಬರ್ತಾರಂತೇಳಿ ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕುಗಳನ್ನು ನಮಗೆ ಕೊಟ್ಟಿದ್ದಾರೆ. ಆದರೆ ನಮ್ಮನ್ನು ಆಳುವಂಥ ಸರ್ಕಾರಗಳು ಚುನಾವಣೆಗಳು ಬಂದಾಗ ಮಾತ್ರ S C S T vote ಹಾಕಿಸ್ಕೊಂತಾರೆ. ನಂಜನಗೂಡು ವಿಧಾನಸಭಾ ಕ್ಷೇತ್ರ ನಮ್ಮದೇ ಕ್ಷೇತ್ರ, ಇದು ಪರಿಶಿಷ್ಟ ಜಾತಿಯ ಮೀಸಲು ಕ್ಷೇತ್ರ. ರಾಜ್ಯದಲ್ಲಿ ಐವತ್ತೊಂದು ವಿಧಾನಸಭಾ ಕ್ಷೇತ್ರ ಬಿಟ್ಟರೆ ಇನ್ನು ಉಳಿದಿದ್ದು ಯಾವಪ್ಪ? ಎಲ್ಲ ಸಾಮಾನ್ಯ ಕ್ಷೇತ್ರ.
ಸಾಮಾನ್ಯ ಕ್ಷೇತ್ರ.
ಬಹುತೇಕ ಎಸ್ ಸಿ ಎಸ್ ಟಿ ಅವ್ರು ಎಷ್ಟು ಜನ ಗೆದ್ದಿರಪ್ಪ ನೀವು ಸಾಮಾನ್ಯ ಕ್ಷೇತ್ರದಲ್ಲಿ? ರಿಸರ್ವೇಷನ್ ಹೊರತುಪಡಿಸಿ ಸಾಮಾನ್ಯ ಕ್ಷೇತ್ರದಲ್ಲಿ
ಎರಡು ಎರಡು
ಆ
ಎರಡು ಕ್ಷೇತ್ರ.
ಒಂದು ಮೂರು ಭಾಳ ಅಂದ್ರೆ ನಮ್ಮ ಹ್ಞೂ ಹೌದು. ಹಿಂದೆ ಈ ಸಮುದಾಯಗಳಿಗೆ ಒಂದು ರಾಜಕೀಯ ಇಚ್ಛಾಶಕ್ತಿ ಇತ್ತು. ಸಾಮಾನ್ಯ ಕ್ಷೇತ್ರದಲ್ಲಿ ಕೆಲವರೆಲ್ಲ ಗೆಲ್ಲೋರು. ಆದ್ರೆ ಇವತ್ತು ರಾಜ್ಯದಲ್ಲಿ ಕೆ ಎನ್ ರಾಜಣ್ಣವರು, ರಮೇಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು ಬಿಟ್ಟರೆ ಬಹುತೇಕವಾಗಿ ಸಾಮಾನ್ಯ ಕ್ಷೇತ್ರದಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯದವರು ಗೆಲ್ಲುವಂಥದ್ದು ಬಹಳ ಅಪರೂಪ.
ಅದಕ್ಕೇನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸಂವಿಧಾನಬದ್ಧ ಹಕ್ಕುಗಳನ್ನ ಕೊಟ್ಟಿದ್ರಿಂದ ಇವತ್ತು ನಾವು ಸಹ ಸಾಮಾಜಿಕವಾಗಿ ಇವತ್ತು ಸಂಘಟಿತರಾಗ್ತಾ ಇದ್ದೀವಿ, ಹಾಗೆ ಶೈಕ್ಷಣಿಕವಾಗಿ ಬೆಳವಣಿಗೆ ಆಗ್ತಾ ಇದ್ದೀವಿ, ಆರ್ಥಿಕವಾಗಿ ಮುಖ್ಯವಾಹಿನಿಗೆ ಬರ್ತಾ ಇದ್ದೀವಿ, ಬಹಳ ಮುಖ್ಯವಾಗಿ ರಾಜಕೀಯವಾಗಿ ನಾವು ಕೂಡ ಇವತ್ತು ಮುನ್ನೆಲೆ ಬರ್ತಾ ಇದ್ದೀವಿ. ಇವತ್ತು ರಾಜ್ಯದಲ್ಲಿ ಒಂದು ಕೂಗಿದೆ, ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಯಿತು, ಅಮೃತ ಮಹೋತ್ಸವವನ್ನು ಆಚರಣೆ ಮಾಡಿದ್ದೇವೆ, ಆದರೆ ಇವತ್ತು ಸಹ ದಲಿತರು ಯಾರೂ ಕೂಡ ಮುಖ್ಯಮಂತ್ರಿ ಆಗಿಲ್ಲ. ಹಾಗಾಗಿ ನಾವು ಆಲೋಚನೆ ಮಾಡಬೇಕು. ವಾಲ್ಮೀಕಿ ಜಯಂತಿ ಯಾಕೆ ಮಾಡ್ತೀವಿ ಅಂದರೆ ಜಾಗೃತಿಗಾಗಿ ಮಹರ್ಷಿ ವಾಲ್ಮೀಕಿಯವರ ಜಯಂತಿ ಉತ್ಸವನ ಮಾಡ್ತೀವಿ. ಅಂಬೇಡ್ಕರ್ ಜಯಂತಿ ಯಾಕೆ ಮಾಡ್ತೀವಪ್ಪ ಅಂದರೆ ಜಾಗೃತಿಗಾಗಿ ಜಯಂತಿಯನ್ನು ಮಾಡ್ತೀವಿ. ಬಹುತೇಕ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಈಗ ಇಲ್ಲಿ ಬಂದಿರತಕ್ಕಂಥವ್ರು ಬಹುತೇಕ ಚುನಾವಣೆಗಳು ಬಂದಾಗ ನಮ್ಮ ದರ್ಶನ್ ಅವರು ಎರಡು ಸಾವಿರದ ಇಪ್ಪತ್ತ್ಮೂರು ಅಸೆಂಬ್ಲಿ ಚುನಾವಣೆ ಬಂದಾಗ ಚುನಾವಣೆ ಬಂದಾಗ ರಾಜಕಾರಣ ಮಾಡಬೇಕು, ರಾಜಕೀಯ ಮಾಡಬೇಕು. ಚುನಾವಣೆ ಮುಗಿದ ಮೇಲೆ
ಕಾಮನ್ ಆಗಿರ್ಬೇಕು ಎಲ್ಲರೂ.
ರಾಜಧರ್ಮವನ್ನು ಪಾಲಿಸ್ಬೇಕು. ಇವತ್ತು ರಾಜ ಯಾರು? ನಂಜನಗೂಡು ವಿಧಾನಸಭಾ ಕ್ಷೇತ್ರ ರಾಜ ಯಾರು? ನಮ್ಮ ದರ್ಶನ್ ಧ್ರುವ ನಾರಾಯಣ ಅವರು ರಾಜ ಇವತ್ತು. ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಬಹುತೇಕ ಇವತ್ತು ಅವ್ರು ರಾಜ. ಹಿಂದೆ ನಮ್ಮ ಕಳಲೆ ಶಿವಮೂರ್ತಿ ಅವರು ಕೂಡ ರಾಜರಾಗಿದ್ದರು. ಹಾಗೆಯೇ ಇನ್ನೂ ಅನೇಕರು ಇಲ್ಲಿ ರಾಜರಾಗಿದ್ದರು. ಕಾರಣ ಏನಪ್ಪ ಅಂದರೆ, ನೀವು ರಾಜಕಾರಣ ಮಾಡುವವರಿಗೆ ಕೂಡ ರಾಜಕೀಯ ಮಾಡ್ರಿ, ಗೆಲ್ಲುವರಿಗೆ ಕೂಡ ರಾಜಕೀಯ ಮಾಡ್ರಿ, ಗೆದ್ದ ಮೇಲೆ ರಾಜಧರ್ಮ ಇಲಾಖೆ ಸಚಿವರಿದ್ದಾರೆ, ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯಾಗಿ ಅದಕ್ಕೇನು ನೀವು ಹೇಳಿದ್ರಲ್ಲ ಈಗ ಆ ಪ್ರಕಾರ ಆಗುವಂಥ ವ್ಯವಸ್ಥೆನ ಮಾಡುವಂಥ ವ್ಯವಸ್ಥೆ ಆಗಲಿ. ಒಂದು ವೇಳೆ ಅಕಸ್ಮಾತ್ ಆಗದೇ ಇದ್ದರೆ ನಾವು ಕೂಡ ಒತ್ತಾಯ ಮಾಡ್ತೇವೆ. ಆಗ್ಬೋದ್ರಾ? ಓಕೆ. ಈಗ ಜಾಗೃತಿಗಾಗಿ ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ನೀವು ಕೂಡ ನಿಮ್ಮ ಊರಿನಲ್ಲಿ ನಿಮ್ಮ ಕುಲದೇವರ ಗ್ರಾಮದೇವರ ಜಾತ್ರೆ ಮಾಡ್ತೀರಲ್ವಾ? ನಿಮ್ಮ ಜಾತ್ರೆ ಎಂಥವು ಬಸವರಾಜರ? ನಿಮ್ಮ ಜಾತ್ರೆ ಎಂಥವು? ನೀವು ಜಾತ್ರೆ ಜಾತ್ರೆ ಮಾಡ್ತಿರಲ್ಲ, ಎಂಥವು ಜಾತ್ರೆ ಅವಲ್ಲ? ಅಲ್ಲ, ಗ್ರಾಮ ದೇವ ಜಾತ್ರೆ.
ಅಂದ್ರೆ ಜನಾಂಗಕ್ಕೂ ಸೀಮಿತ ಇರ್ತದೆ, ಎಲ್ಲರಿಗೂ ಕಾಮನ್.
Nandini, Bharat news T V, Mysore.